ಎಲ್ಲರಿಗೂ ಶುಭವಾಗಲಿ. ಇವತ್ತು ಸರ್ಕಾರಿ ಶಾಲೆ, ನಾನು ಓದಿರೋಂಥ ಸೊಲ್ಲಮ್ಮ ಮಂದಿರ ಶಾಲೆಗೆ ವಿದ್ಯಾರ್ಥಿಗಳಿಗೆ ಬುಕ್ಸ್ ಕೊಡುತ್ತಾ ಇದ್ದೀನಿ. ಇವತ್ತು ಆಗಸ್ಟ್ 15ರ ಪ್ರಯುಕ್ತ. ನನ್ನ ಶಾಲೆ ಬಹಳ ದೊಡ್ಡ ಶಾಲೆ ಒಂದು ಕಾಲದಲ್ಲಿ. ಈ ಶಾಲೆಯಲ್ಲಿ ಓದಿರೋರೆಲ್ಲ ದೊಡ್ಡ ದೊಡ್ಡ ಅಧಿಕಾರಿ ಆಗಿದ್ದಾರೆ. ಏನೋ ಒಂದು ಹಳ್ಳಿಲು ಸಣ್ಣ ಸೇವೆ ಮುಖಾಂತರವಾಗಿ ಈ ಮಗ್ಗಿ ಪುಸ್ತಕ ಹಾಗೂ ಈ ಪುಸ್ತಕಗಳನ್ನು ಇನ್ನೂ ಸಾಕಷ್ಟು ಇದ್ದಾವೆ. ಅವನ್ನೆಲ್ಲವೂ ನಮ್ಮ ಟೀಚರ್ ಕೈಯಲ್ಲಿ ಹುಡುಗರಿಗೆ ರಬ್ಬರ್ ಬ್ಯಾಂಡ್, ಆಗಸ್ಟ್ 15ರ ಒಂದು ಸಂಕೇತಿಕವಾಗಿ ಈ ರಬ್ಬರ್ ಬ್ಯಾಂಡ್ ಕೂಡ ಅವ್ರ ಹುಡುಗರಿಗೆ ಕೊಡ್ತಾ ಇದ್ದೀನಿ ಟೀಚರ್.
ಒಂದು ಫೋಟೋ ತೆಗಿ, ವಿಡಿಯೋ ಆದ್ಮೇಲೆ.
ಆಯ್ತಪ್ಪ. ಸರ್ಕಾರಿ ಉರ್ದು ಶಾಲೆ ಕೂಡ ಬಂದಿದ್ದೀವಿ. ಇಲ್ಲಿ ಕೂಡ ಬುಕ್ಸ್ ಕೊಡ್ಬೇಕಂತ ಹುಡುಗರು ಒಳಗಡೆ ಇದ್ದಾರೆ. आज हमें ಸ್ನೇಹಿತರ ಬಳಗ एक खिदमत खलक करने वाले ಟೀಮ್ के जानिब से ನಾವು ಇವತ್ತು ಉರ್ದು ಶಾಲೆಯಲ್ಲಿ ಈ ಒಂದು ಆಗಸ್ಟ್ 15ರ ಪ್ರಯುಕ್ತ ನಾವು ಈ ಒಂದು ಮಕ್ಕಳಿಗೆ ನೋಟ್ಸ್ ಬುಕ್ ಮತ್ತು ಮಗ್ಗಿ ಪುಸ್ತಕವನ್ನು ಇವತ್ತು ನಾವು ನಮ್ಮ ಸ್ನೇಹಿತರ ಬಳಗದಿಂದ ಇದು ಒಂದು ಅಳಿಲ ಸೇವೆಯನ್ನು ಕೊಡ್ತಾ ಇದ್ದೀವಿ. ಕಾರಣ ಇಷ್ಟೇನೆ, ನಮ್ಮ ಗೌರ್ಮೆಂಟ್ ಶಾಲೆಗಳು ಬಹಳಷ್ಟು ಹಿಂದೆ ಆಗ್ತಾ ಇದ್ದಾವೆ. ಇದ್ರ ಬಗ್ಗೆ ಟೀಚರ್ಸ್ ಅನ್ನು ಬಹಳ ಕಾಳಜಿ ತಗೊಂಡ್ ಅವರು ಓದ್ಸಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ನಾವು ನಮ್ಮ ಪೇರೆಂಟ್ಸ್ ಸ್ವಲ್ಪ ಗೌರ್ಮೆಂಟ್ ಸ್ಕೂಲ್ ಕಡೆಗೆ ಒತ್ತು ಕೊಡ್ಬೇಕಂತ ನಮ್ಮ ಅನಿಸಿಕೆ. ಹಂಗಾಗಿ ಇವತ್ತು ನಾವು ಟೀಚರ್ಸ್ಗೆ ಇವೆಲ್ಲ ಬುಕ್ಸ್ ಎಲ್ಲ ಅವರಿಗೆ ನಾವು ಕೊಡ್ತಾ ಇದ್ದೀವಿ.
ತಲೆ ಬಂದು.
ಅವ್ರಿಗೆ thanks ಕೊಡ್ತಾ ಇದ್ದೀವಿ.
ಕ್ಲಾಪ್ಸ್ ಅವರಿಗೆ.
ಪೆನ್ ಕೂಡ ಇದಾವೆ. ಪೆನ್ ಕೂಡ ಇವತ್ತು ಅವ್ರಿಗೆ ನಾವು ಕೊಡ್ತಾ ಇದ್ದೀವಿ ನಮ್ಮ ಹುಡುಗರಿಗೆ. ಎಲ್ಲರಿಗೂ thank you.
Thank you so much.